Hi friends, Vismaya ಚಾನಲ್ಗೆ ಎಲ್ಲರಿಗೂ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಭತ್ತದಿಂದ ಕುಚ್ಚಲಕ್ಕಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ.
ನಾನೀಗ
ಒಂದು ಚೀಲದಷ್ಟು ಭತ್ತನ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಬಿಸಿ ನೀರಿಗೆ ಆ ಒಂದು ಭತ್ತವನ್ನು ಹಾಕಿದರೆ ಆಯಿತು. ಹಾಕಿ ನೈಟ್ ಇಟ್ಟರೆ ನೋಡಿ, ನಾನು ನೈಟ್ ಹಾಕ್ತಾ ಇದ್ದೀನಿ. ಮೂರುವರೆ ಕುಕ್ಕೆ ಏನೋ ಇತ್ತು ಭತ್ತ. ಅದನ್ನು ಹಾಕಿ ಹಾಗೆ ಒಂದು ಸಲ ತಿರುಗಿಸಿ ಚೆನ್ನಾಗಿ ಅದರಲ್ಲಿ ಮುನ್ ಮೇಲೆ ನೋಡಿ, ಮೇಲೆ ಎಲ್ಲ ತೇಲ್ತಾ ಇದೆ ಅಲ್ವಾ, ಆ ಥರ ಇರೋ ಭತ್ತವನ್ನೆಲ್ಲ ತೆಗಿಬೇಕು. ಅದು ಟೊಳ್ಳಾಗಿರುತ್ತೆ, ಅದರಲ್ಲಿ ಏನಿರೋದಿಲ್ಲ. ಅದನ್ನೆಲ್ಲ ತೆಗೆದು ಹಾಗೆ ಮುಚ್ಚಿ ಇಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಿಗ್ಗೆ ನಾವು ಚೆನ್ನಾಗಿ ಬೆಂಕಿ ಹಾಕಿ ಅದು ಚೆನ್ನಾಗಿ ಬೇಯಬೇಕು. ಭತ್ತ ಭತ್ತ ಬೇಯಿ ಚೆನ್ನಾಗಿ ಬೆಂದಾದಮೇಲೆ ಅದು ಸ್ವಲ್ಪ ಒಡೆದಿದ್ದ ಥರ ಆಗ್ತದೆ. ನಮಗೆ ಗೊತ್ತಾಗಿ ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ, ನಿಮಗೆ ಅಲ್ಲಿ ಅಕ್ಕಿ ಕಾಣ್ತಾ ಇದೆ, ಅದು ಒಡೆದು ಕಾಣ್ತಾ ಇದೆ ಅಲ್ವಾ, ಆ ಥರ ಆಗಬೇಕು. ಆ ಥರ ಆದಮೇಲೆ ಅದನ್ನು ಚೆನ್ನಾಗಿ ಒಣಗಿಸ್ಬೇಕು. ಬಿಸಿಲಲ್ಲಿ ಅಲ್ಲ, ನೆರಳಲ್ಲೇ ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಿಸಿದ್ರೆ ನಾವು ಮಿಲ್ ಮಾಡುವಾಗ ಅಕ್ಕಿ ಅಕ್ಕಿ ಮಾಡ್ತೀವಲ್ವ, ಆವಾಗ ಅದನ್ನು ಅದೆಲ್ಲ ಉಡಿ ಉಡಿ ಆಗ್ತದೆ. ಅದಕ್ಕಿಂತ ನೆರಳಲ್ಲೇ ಒಣಗಿಸಿ ತೊಗೊಂಡೋಗಿ ಮಿಲ್ ಮಾಡಿದ್ರೆ ನಮಗೆ ಕುಚ್ಚಲಕ್ಕಿ ರೆಡಿ ಆಗ್ತದೆ. ಇದು ನೋಡಿ, ಈಗ ಎಲ್ಲ ಸೋಸ್ಕೊಳ್ತಾ ಇದ್ದೀವಿ. ಇನ್ನು ನಾವು ಅಟ್ಟದಲ್ಲಿ, ಅಂದರೆ ನೆರಳಲ್ಲಿ ಬೇಕು ಅಂತ ಹೇಳಿದೆ ಅಲ್ವಾ, ಹಾಗೆ ಅಟ್ಟದಲ್ಲಿ ಒಣಗಿಸ್ತಾ ಇದ್ದೀವಿ. ನೋಡಿ, ಅಟ್ಟದಲ್ಲಿ ತಂದು ಹಾಕಿದ್ದೀನಿ. ಅಲ್ಲಿ ತುಂಬ ನಿಮಗೆ ಬಿಸಿಲು ಕಾಣ್ಬೋದು, ಅದು ಲೈಟ್ ಹಾಕಿದ್ದೆ ನಾನು. ಬಿಸಿ ಬಿಸಿ ಇದೆ ಅದು. ಚೆನ್ನಾಗಿ ಹಾಗೆ ತೆಳ್ಳಗೆ ಮಾಡಿ ಅದನ್ನು ಚೆನ್ನಾಗಿ ಒಣ
ಅದನ್ನು ಚೆನ್ನಾಗಿ ಒಣಗಿಸ್ಬೇಕು.
ಇದೊಂದು ನಾಲ್ಕು ದಿವಸ ಆದಮೇಲೆ ನಾನು ಮಿಲ್ಲಿಗೆ ತೊಗೊಂಡು ಹೋಗಲಿಕ್ಕೆ ಭತ್ತನ ತುಂಬಿಸ್ತಾ ಇದ್ದೀನಿ. ಚೆನ್ನಾಗಿ ಒಣಗಿತ್ತಿದು.
ಇದು ಒಂದು ಚೀಲದಷ್ಟು ಭತ್ತ ಈಗ ರೆಡಿಯಾಗಿದೆ. ಇನ್ನು ನೆಕ್ಸ್ಟ್ ಮಿಲ್ಲಿಗೆ ತೊಗೊಂಡೋಗಬೇಕು. ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಮಿಲ್ಲಿದೆ, ನಾವು ಜಾಸ್ತಿ ಅಲ್ಲೇ ಮಿಲ್ ಮಾಡಿಸೋದು. ಸೊ ಅದನ್ನೆಲ್ಲ ತೊಗೊಂಡೆಲ್ಲ ಅದರ ಪ್ಲೇಸಿಗೆ ಇಟ್ಟು ನನ್ನನ್ನು ಸ್ಕೂಟಿಲಿ ತೊಗೊಂಡೋದೆ. ತೊಗೊಂಡೋಗಿ ಅಲ್ಲಿ ಮಿಲ್ ಒಂದು ಮೂರುವರೆ ಟಿನ್ನಷ್ಟು ಭತ್ತ ಇತ್ತು. ಈಗ ಮಿಲ್ಲಿಗೆ ಹಾಕಿದ್ದೀನಿ ನೋಡಿ. ಇದು ಫಸ್ಟ್ ಸಲ ಈಗ ಮಾಡ್ತಾ ಇರೋದು ನಾನು, ಈ ವರ್ಷ ಫಸ್ಟ್ ಮಾಡ್ತಾ ಇರೋದು ಕುಚ್ಚಲಕ್ಕಿನ. ಹಾಗೆ vismaya ಚಾನೆಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ತುಂಬ ಜನ ಕುಚ್ಚಲಕ್ಕಿ ಅಂದರೆ ಹೋಗ್ತಾರೆ ಟೌನಿಂದ ಕುಚ್ಚಲಕ್ಕಿ ತೊಗೊಂಬರ್ತಾರೆ, ಆದರೆ ಈ ಥರ ಕುಚ್ಚಲಕ್ಕಿ ಮಾಡೋದು ಕೆಲವೊಬ್ಬರಿಗೆ ಗೊತ್ತಿರಲಿಕ್ಕಿಲ್ಲ, ಮತ್ತು ಜಾಸ್ತಿ ಜನರಿಗೆ ಗೊತ್ತಿರ್ತದೆ, ಹಳ್ಳಿ ಕಡೆ ಎಲ್ಲ ಗೊತ್ತಿರ್ತದೆ. ನನಗೀಗ ಒಂದು ಚೀಲದಲ್ಲಿ ಒಂದು ಇಪ್ಪತ್ತೆರಡು ಕೆ ಜಿ ಆಯಿತು.